ಈಗಾಗಲೇ ಪ್ರಸ್ತಾವ ಮಾಡಿದ್ದಾರೆ. ಕರ್ನಾಟಕ ವಿಧಾನ ಪರಿಷತ್ಗೆ ನಡೆಯುವ ಚುನಾವಣೆ ದೇಶದಲ್ಲೇ ಅತ್ಯಂತ ವಿಶಿಷ್ಟವಾದಂಥ ಪರಂಪರೆ ಇರತಕ್ಕಂಥ ವಿಧಾನ ಪರಿಷತ್. ದೇಶದಲ್ಲಿ ಸ್ವಾತಂತ್ರ್ಯ ಬರೋದಕ್ಕಿಂತ ಮೊದಲೇ ಜನಪ್ರತಿನಿಧಿಗಳ ಸಭೆಯಾಗಿ ಸ್ಥಾಪನೆಯಾದಂಥ ಹೆಗ್ಗಳಿಕೆ ವಿಧಾನ ಪರಿಷತ್ತಿಗೆ ಸುಮಾರು 118 ವರ್ಷಗಳಾಗಿದೆ. ಅದಕ್ಕೆ ದೇಶದ ಮೊಟ್ಟ ಮೊದಲನೆಯ ಜನಪ್ರತಿನಿಧಿಗಳ ಸಭೆ ಅದು. ಆಗ ಮಹಾರಾಜರು ಅಧ್ಯಕ್ಷತೆಯನ್ನು ವಹಿಸ್ತಾ ಇದ್ರು. ಅದೇ ಕಾಲಘಟ್ಟದಲ್ಲಿ ಸದನಕ್ಕೆ ನೇಮಕ ಆಗ್ತಾ ಇದ್ದಂಥವರು ಸ್ವಲ್ಪ ಧನ ಸಹಾಯ ಮಾಡಿ ಅದು ಮುಂದುವರೆದು ರಾಜ್ಯದ ಪ್ರಜ್ಞಾವಂತರು ಈ ಪ್ರತಿನಿಧಿ ಸಭೆಯಲ್ಲಿ ಇರಬೇಕು ಅಂತೇಳಿ ಪ್ರಜ್ಞಾವಂತರನ್ನ ಕರೆಯಕ್ಕೆ ಶುರು ಮಾಡಿದ್ರು, ವಕೀಲರನ್ನ ಕರೆದ್ರು. ಸ್ವಾತಂತ್ರ್ಯ ಬರೋಕ್ಕಿಂತ ಮೊದಲನೇ ದಲಿತ ಸಮೂಹ ಇರಬೇಕು, ಹಿಂದುಳಿದವರು ಇರಬೇಕು ಅಂತಕ್ಕಂಥ ರಿಸರ್ವೇಷನ್ ಕಲ್ಪನೆ ಕೂಡ ಸಂವಿಧಾನ ಬಂದ ನಂತರ ಅಲ್ಲ, ಅದಕ್ಕಿಂತ ಮೊದಲೇ ಕರ್ನಾಟಕದಲ್ಲಿ ಬಂದಿತ್ತು. ಅದು ವಿಧಾನ ಪರಿಷತ್ತಿನ ಮೂಲಕ. ವಿಧಾನ ಪರಿಷತ್ ಅಂದರೆ ಸರ್ವಶ್ರೇಷ್ಠವಾದಂಥ ಸಭಾಂಗಣ. ವಿಧಾನ ಪರಿಷತ್ ಅಂದರೆ ಪ್ರಾಜ್ಞರ, ಜನಪರ ಆಲೋಚನೆ ಉಳ್ಳಂಥ ವಿದ್ವಾಂಸರ ವೇದಿಕೆಯಾಗಿತ್ತು. ಈಗ ಸ್ವಲ್ಪ ಕೆಟ್ಟಿದೆ, ಆ ಪರಂಪರೆಗೆ ಸ್ವಲ್ಪ ಧಕ್ಕೆ ಬಂದಿದೆ. ಆದರೂ ಸಹ ಕರ್ನಾಟಕ ವಿಧಾನ ಪರಿಷತ್ತಿನ ಸದನ ಕೆಂಪು ಹಾಸಿನ ರೆಡ್ ಕಾರ್ಪೆಟ್ ಅಂತ ಹೇಳ್ತಾರೆ, ರೆಡ್ ಕಾರ್ಪೆಟ್. ಆ ಸದನಕ್ಕೆ ವಿಧಾನಸಭೆಯಲ್ಲಿ ಹಸಿರು ಕಾರ್ಪೆಟ್ ಇದೆ, ಗ್ರೀನ್ ಕಾರ್ಪೆಟ್ ಇದ್ದರೆ ಅಲ್ಲಿ ಕೆಂಪು ಕಾರ್ಪೆಟ್. ಮೇಲ್ಮನೆ ಯಾವತ್ತು ಕೆಂಪು ಹಾಸಿನ ಸಭಾಂಗಣ. ಅಲ್ಲಿಗೆ ಗೆಲ್ಲಕ್ಕಾಗುವುದಿಲ್ಲ ಅಂತ ಪ್ರತಿಭಾನ್ವಿತರನ್ನ ನೇಮಕ ಮಾಡಿ ಶಾಸನ ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಳುವಂಥ ಅವಕಾಶ ನೀಡೋದಲ್ಲಿ ಸರ್ಕಾರ ನೇಮಿ ವಿದ್ಯಾವಂತರ ಸಮೂಹ ಇರಬೇಕು ಅನ್ನೋ ಕಾರಣಕ್ಕಾಗಿ ಶಿಕ್ಷಕರ ಪ್ರತಿನಿಧಿ ಕೂಡ ಅಲ್ಲಿರಬೇಕು, ವಿದ್ಯಾವಂತರ ಪದವೀಧರರ ಪ್ರತಿನಿಧಿಗಳಲ್ಲಿರಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಗ್ರಾಜ್ಯುಯೇಟ್ ಮತ್ತು ಟೀಚರ್ಸ್ ಕಾನ್ಸ್ಟಿಟ್ಯೂನ್ಸಿ ಅದಕ್ಕೂ ಪ್ರಾತಿನಿಧ್ಯವನ್ನು ಕೊಟ್ಟಿದ್ದಾರೆ. ಇಂಥ ಒಂದು ಬಹಳ ದೊಡ್ಡ ದೀರ್ಘ ಪರಂಪರೆ ಇದೆ, ಅದರ ಬಗ್ಗೆ ಮಾತನಾಡಲಿಕ್ಕೆ ಹೋಗುವುದಿಲ್ಲ. ಅಂಥ ಪರಂಪರೆಯಲ್ಲಿ ಸಂವಿಧಾನ ಮತ್ತು ಕಾನೂನುಗಳನ್ನು ಅರ್ಥ ಮಾಡಿಕೊಂಡು ಸರ್ಕಾರಕ್ಕೆ ಮಾರ್ಗದರ್ಶನ ಮಾಡ್ತಕ್ಕಂಥ, ಸರ್ಕಾರವನ್ನು ಬೆಂಬಲಿಸ್ತಕ್ಕಂಥ, ತಿದ್ದುಪಡಿಗಳನ್ನ ಮಾರ್ಪಡಿಸಿ ಜನಪರ.
ಕಾಯ್ದೆಗಳನ್ನ ಮಾಡುವಂಥ, ಮಾರ್ಗದರ್ಶನ ಮಾಡುವಂಥ ವೇದಿಕೆ ಅದು. ಯಾರೋ ದುಡ್ಡಿದೆ ಅಂತೇಳಿ ಬಂದು ದುಡ್ಡಿನ ಅಹಂನಿಂದ ಅಲ್ಲಿ ಹೋಗ್ತಕ್ಕಂಥ ಜಾಗ ಅದಲ್ಲ. ವಿಧಾನ ಪರಿಷತ್ತಿನ ಪದವೀಧರ ಕ್ಷೇತ್ರಕ್ಕೆ ಆಯನೂರು ಮಂಜುನಾಥ ಆದ ನಾನು ಕಾಂಗ್ರೆಸ್ಸಿಂದ ಸ್ಪರ್ಧೆ ಮಾಡಿದ್ದೇನೆ. ಶಿಕ್ಷಕರ ಕ್ಷೇತ್ರಕ್ಕೆ ಡಾಕ್ಟರ್ ಕೆ.ಕೆ. ಮಂಜುನಾಥ್ ಅವರು ಸ್ಪರ್ಧೆಯನ್ನು ಮಾಡಿದ್ದಾರೆ. ನಾನು ಇಲ್ಲಿಗೆ ಸ್ಪರ್ಧೆ ಮಾಡುವ ಮೊದಲು ನೌಕರ ಮತ್ತು ಕಾರ್ಮಿಕ ಹಿನ್ನೆಲೆ ಉಳ್ಳಂಥವನು. ಕಳೆದ 42 ವರ್ಷಗಳಿಂದ ಸತತವಾಗಿ ದುಡಿಯುವ ವರ್ಗದ ಸಮೂಹದ ಪ್ರತಿನಿಧಿಯಾಗಿ ಅವರ ಜೊತೆಗೆ ಹೆಜ್ಜೆಯನ್ನು ಹಾಕುತ್ತಾ ಬಂದಂಥವನು ನಾನು. ಸುಮಾರು 62, 60ರಿಂದ ಇವತ್ತು ಪಾರ್ಟ್ ಆಫ್ ಸಾಗರ ಕೂಡ ಆಗಿದೆ, ಅದು ಸಾಗರದ ಒಂದು ಭಾಗ ಆಗಿದೆ. ಅಂದಿನ ಮುಖ್ಯಮಂತ್ರಿಗಳಾದಂಥ ಎಚ್.ಡಿ. ದೇವೇಗೌಡರು, ಜೆ.ಎಚ್. ಪಟೇಲರು, ಯಡಿಯೂರಪ್ಪನವರು, ಸಿದ್ದರಾಮಯ್ಯನವರು, ಕುಮಾರಸ್ವಾಮಿಯವರು, ಬೊಮ್ಮಾಯಿಯವರು, ಇಂಥ ಎಲ್ಲ ಮುಖ್ಯಮಂತ್ರಿಗಳ ಕಾಲಘಟ್ಟದಲ್ಲಿ ಆ ವಿಧಾನ ಮಂಡಲದಲ್ಲಿ ಕೆಲಸವನ್ನು ಮಾಡಿದ್ದೇನೆ. ಇಷ್ಟು ಜನ ಮುಖ್ಯಮಂತ್ರಿಗಳಿದ್ದಾಗ ಎದ್ದು ನಿಂತು ನೌಕರರ, ಬಡವರ ಪ್ರಶ್ನೆಗಳು ಬಂದಾಗ ಸೆಟೆದು ನಿಂತು ಮಾತನಾಡಿದ್ದೇನೆ.
ನಮ್ಮ ನೆಚ್ಚಿನ ಅಭ್ಯರ್ಥಿಗಳು. ನಂತರ ತಕ್ಷಣ ಮತ್ತೆ ಇದು ಘೋಷಣೆ ಆಯಿತು. ಇದೇ ಬರುವ 3ನೇ ತಾರೀಕು ಈ ಚುನಾವಣೆ ನಡೀತದೆ. ಒಂದು ಪದವೀಧರ ಕ್ಷೇತ್ರದಿಂದ ಆಯನೂರು ಮಂಜುನಾಥ್ ಅವರು, ಶಿಕ್ಷಕರ ಕ್ಷೇತ್ರದಿಂದ ಡಾಕ್ಟರ್ ಮಂಜುನಾಥ್ ಕುಮಾರ್ ಮಾಸ್ಟರ್ ಅಂತ ನೆನ್ಪಿಟ್ಕೋಬೇಕು, ಡಾಕ್ಟರ್ ಮಂಜುನಾಥ್ ಕುಮಾರ್ ಮಾಸ್ಟರ್ ಅಂತ. ಯಾಕಂದ್ರೆ ಈಗ ಹೇಳಿದ್ರಲ್ಲ, ಯಾರೋ ಒಬ್ಬ ಕೆ.ಕೆ. ಮಂಜುನಾಥ್ ಒಬ್ಬ ಹುಡುಕಿ ಹಾಕ್ಯಾರೆ. ಹಾಗಾಗಿ ಇವೆಲ್ಲ ಚಾಣಕ್ಯ ಮಾಡ್ತಾರೆ. BJP ಭಾಳ ಹುಷಾರವರು, ಇಂಥವೆಲ್ಲ ಮಾಡ್ತಾರೆ. ಈ ಚುನಾವಣೆ ಬಹಳ ಪ್ರಮುಖವಾದಂಥ ಘಟ್ಟ ಬಂದಿದೆ. ಕಾರ್ಯಕರ್ತರುಗಳು ಇಲ್ಲಿ ಇದ್ದೀರಿ, ನೀವೆಲ್ಲರೂ ಸಹ ಅದನ್ನು ಸಹ ಗಮನಿಸಬೇಕು. ನೀವು ಪ್ರತಿ ಹಳ್ಳಿಗೆ ಹೋಗ್ತಾ ಇದ್ದೀರಿ, ಮಾಸ್ಟರ್ ಭೇಟಿ ಮಾಡ್ತಿದ್ರಿ, ಪದವೀಧರ ಯಾರಿದ್ದಾರೆ ಅಲ್ಲಿ ಭೇಟಿ ಮಾಡ್ತಿದ್ರಿ, ಎಲ್ಲರನ್ನೂ ಭೇಟಿ ಮಾಡ್ತಾ ಇದ್ದೀರಿ. ನಿಮ್ಮ ಸ್ನೇಹಿತರು ಇರ್ಬೋದು, ಅಕ್ಕ ತಂಗಿದಿರ್ಬೋದು, ಯಾರೇ ಇರ್ಬೋದು, ಯಾರು ಇದ್ದಾರೆ ಅವರೆಲ್ಲ ಮತದಾನ ಮಾಡುವಂಥದ್ದನ್ನ ಪ್ರತಿ ದಿನ ಭೇಟಿ ಮಾಡಿ ಅವರ ಸಹಕಾರವನ್ನು ಕೋರುವಂತಹದ್ದು ಪ್ರತಿಯೊಬ್ಬರು. ಇದರಲ್ಲಿ ಯಾರೂ ನಿಲ್ಲುವಂಥ ಪ್ರಶ್ನೆ ಇಲ್ಲ. ನಾನು ಸಹ ಶುರು ಮಾಡಿಬಿಟ್ಟಿದ್ದೀನಿ, ಕಾಲೇಜುಗಳಿಗೆ ಹೋಗ್ತಾ ಇದ್ದೀನಿ, ಹೈಸ್ಕೂಲಿಗೆ ಹೋಗ್ತಾ ಇದ್ದೀನಿ, ಪ್ರತಿ ಹೈಸ್ಕೂಲಿಗೂ ಹೋಗ್ತೀನಿ, ಪ್ರತಿ ಕಾಲೇಜಿಗೆ ಹೋಗ್ತೀನಿ, ಪ್ರತಿ ನಮ್ಮ ಏನು ಕಚೇರಿಗಳು, ಗೌರ್ಮೆಂಟ್ ಕಚೇರಿಗಳಿಗೂ ಸಹ ಹೋಗಿ ನಾನೇ ಸ್ವತಃ ಹೋಗಿ ಸಹ ಮತದಾನವನ್ನು ಕೇಳ್ತಾ ಇದ್ದೇನೆ. ಭಾಳ ಗೌರವದಿಂದ ಪಾಪ ಶಿಕ್ಷಕರಿರ್ಬೋದು, ಕಾಲೇಜಿನ ನಮ್ಮ ಎಲ್ಲ ಇವರಿರ್ಬೋದು, ಹಾಗೆ ಲಾಯರ್ಗಳಿರ್ಬೋದು ಮತ್ತು ಎಲ್ಲ ನಮ್ಮ ನೌಕರರು ಇರ್ಬೋದು, ತುಂಬ ಆತ್ಮೀಯವಾಗಿ ತುಂಬ ಚೆನ್ನಾಗಿ ನಮಗೆ ಭರವಸೆಯನ್ನು ಕೊಡ್ತಾ ಇದ್ದಾರೆ.
ಈ ಚುನಾವಣೆ ಬಹಳ ಮುಖ್ಯವಾಗಿ ಆಯನೂರು ಮಂಜುನಾಥ್ ಅವರು ಬರಲೇಬೇಕು. ಆಯನೂರು ಮಂಜುನಾಥ್ ಅವರು ಒಂದು ಶಕ್ತಿ ಅಂತ ನಾನು ತಿಳ್ಕೊಂಡಿದ್ದೇನೆ. ಯಾಕಂದ್ರೆ ಪ್ರಬಲವಾದಂಥ ವಿಧಾನ ಪರಿಷತ್ತಿನಲ್ಲಿ ಹೋರಾಟ ಮಾಡ್ತಾರೆ, ವಿಧಾನ ಪರಿಷತ್ತಲ್ಲಿ ಚರ್ಚೆ ಮಾಡ್ತಾರೆ. ಅವೆಲ್ಲ ಮಾಡ್ಬೇಕಾದ್ರೆ ಆ ಒಂದು ಬಂಡವಾಳ ಬೇಕು. ಅಂದ್ರೆ ಬಂಡವಾಳ ಅಂದ್ರೆ ಮಾತಿನ ಬಂಡವಾಳ ಬೇಕು. ಅದು ಆ ಮೇಲ್ಮನೆ ಅಂತ ಹೇಳಿದ್ರೆ ಅದು ಬಹಳ ಚಾತುರ್ಯತೆ ಇರುವಂತರೇ ಅಲ್ಲಿ ಹೋಗಿ ಸೇರ್ಕೊಂಡಿರ್ತಾರೆ. ಆದ್ರೆ ಈಗ ಮೇಲ್ಮನೆ ಆ ಥರ ವಾಗ್ಮಿಗಳು ಕಮ್ಮಿ ಆಗ್ಬಿಟ್ಟಿದ್ದಾರೆ. ಎಲ್ಲ ದುಡ್ಡಿದ್ದವರು ಬರಕ್ ಶುರು ಮಾಡ್ಬಿಟ್ಟಾರೆ. ಈಗ ಯಾರಾದ್ರೆ ಸರ್ಜಿ ಅಂತಪ್ಪ, ಮೊನ್ನೆ ವಿಜೇಂದ್ರ ಹೇಳ್ತಿದ್ರು ಸರ್ಜಿ ಮಾನ ಹೋರಾಟಗಾರರಂತಪ್ಪ. ಯಾವತ್ತು ಹೋರಾಟ ಮಾಡಿದ್ರು ಆಯನೂರು ಮಂಜುನಾಥ್? ಸರ್ಜಿ ಮಾನ ಸೇವೆ ಮಾಡಿದವರಂತಪ್ಪ. ಯಾವ ಸೇವೆ ಮಾಡಿದ್ರು? ಅವ್ರ ಆಸ್ಪತ್ರೆಗೆ ಹೋದ್ರೆ ಬಿಲ್ ಮೇಲೆ ಬಿಲ್ ಹಾಕಿ ಆ ಪಾಪ ಮಕ್ಕಳು ದುಡ್ಡು ಬಿಡದೆ ತಸ್ಕರು ಕಳಿಸಿದಂತ ಪಾಪಿ ಇವ. ಇವ ಮಹಾ ಪುಣ್ಯವಾದಂತೆ ಮಹಾ ಸಾಧನೆಗಾರ ಮಾಡಿದ್ದು ನನಗಂತೂ ಅರ್ಥ ಇಲ್ಲ. ಇಂಥವ್ರನ್ನೆಲ್ಲ ನೀವು ಗೆಲ್ಲಿಸ್ಕೊಟ್ರೆ ನಾಳೆ ಅವ್ರನ್ನ ನೋಡ್ಲಿಕ್ಕಾಗೋದಿಲ್ಲ, ಅವರು ನಿಮ್ಮ ಕೈಗೂ ಸಿಗೋದಿಲ್ಲ. ಇವರು ದುಡ್ಡಿನ ಮೇಲೆ ನಿಂತಿರ್ತಾರೆ, ಅಧಿಕಾರದ ಇದರಲ್ಲಿ ಇರ್ಬೇಕು ಬಿಟ್ರೆ ಇವ್ರು ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅಂತ ವ್ಯಕ್ತಿಗಳನ್ನು ಆರಿಸಿದ್ರೆ ಏನು ಪ್ರಯೋಜನ ಆಗೋದಕ್ಕೆ ಒಂದು ಉದಾಹರಣೆ. ಆದ್ರೆ ಬಿಜೆಪಿ ಅವರು ಅವ್ರನ್ನ ಭಾರಿ ಹೊಗಳಿ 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 ಅಟ್ಟಕ್ಕೆ ಹೆಚ್ಚ. ಈಶ್ವರಪ್ಪ ಇವತ್ತು ಹೇಳ್ತಾ ಇದ್ರು, ಅವರೆಲ್ಲ ದುಡ್ಡಲ್ಲಿ ಎಲ್ಲ ಇದು ಮಾಡ್ಕೊಂಡು ಕೂತ್ಬಿಟ್ಟಿದ್ದಾರೆ ಅಂತ. ಹಾಗೆ ಒಬ್ಬ ಆಯನೂರು ಮಂಜುನಾಥ್, ಹಾಗೆ ಡಾಕ್ಟರ್ ಕೆ.ಕೆ. ಮಂಜುನಾಥ್ ಕುಮಾರ್ ಅವರು ಸಹ ಶಿಕ್ಷಕರಾಗಿ ಸೇವೆ ಮಾಡಿ ಇವತ್ತು ವಾಲಂಟಿಯರ್ ರಿಟೈರ್ಮೆಂಟ್ ತಗೊಂಡು ಬಂದಂಥವ್ರು. ಅವರು ಪಾಪ ಒಳ್ಳೆ ಹಿಂದಿನ ಒಂದು ಸರಿ ನಿಂತು ಸೋತಿದ್ರು. ಈಗ ನಮ್ಮ ಸರ್ಕಾರದ ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತೆ ಅವರಿಗೆ ಟಿಕೆಟ್ ಕೊಟ್ಟು ಒಂದು ಒಳ್ಳೆ ವ್ಯಕ್ತಿಗೆ ಕೊಟ್ಟಿದ್ದಾರೆ. ಅವರು ಸಹ ಡಾಕ್ಟರೇಟ್ ಎಲ್ಲ ಮಾಡ್ಕೊಂಡಿದ್ದಾರೆ, ಒಳ್ಳೆ ವ್ಯಕ್ತಿ ಇದ್ದಾರೆ. ಅವರನ್ನು ಸಹ ಗೆಲ್ಲಿಸ್ಕೊಟ್ರೆ ನಾನು ಇವತ್ತು ಇವರು ಮತ್ತು ಕೆ.ಕೆ. ಮಂಜುನಾಥ್ ಕುಮಾರ್ ಅವರು ಜೊತೆಗೆ ನಾನು ಸಹ ವಿಧಾನಸಭೆಯಲ್ಲಿ ಇರುವಂಥದ್ರಿಂದ ನಾವೆಲ್ಲರೂ ಗಟ್ಟಿ ಧ್ವನಿಯಾಗಿ ಸರ್ಕಾರದಲ್ಲಿ ನಾವು ಚರ್ಚೆ ಮಾಡ್ಬೋದು, ಸರ್ಕಾರದಲ್ಲಿ ನಿಮ್ಮ ಹಕ್ಕುಗಳನ್ನು ಮಂಡಿಸುವಂತ ಕೆಲಸ ನಾವು ಮಾಡೇ ಮಾಡ್ತೇವೆ. ಇದರಲ್ಲಿ ಎರಡು ಮಾತಿಲ್ಲ. ನಮ್ಮ ಅಭ್ಯರ್ಥಿಗಳನ್ನು ಗೆಲ್ಲಿಸಿಕೊಟ್ಟಂತ ಸಂದರ್ಭದಲ್ಲಿ ಯಾವ ಹಿಂದಿನ ಸಾಲಿನಲ್ಲಿ ಇದೇ ಭೋಜೇಗೌಡರು ಇವತ್ತು MLC ಆಗಿದ್ದಾರೆ. ಭೋಜೇಗೌಡರು ಸಾಧನೆ ಮಾಡಬೇಕಾಗಿತ್ತು. ಅವ್ರದೇ ಮುಖ್ಯಮಂತ್ರಿಗಳು ಸುಮಾರು 1.75 ವರ್ಷ ಈ ರಾಜ್ಯದ ಮುಖ್ಯಮಂತ್ರಿ ಆದರು HD Kumaraswamy ಅವರು. ಅವತ್ತು ಇವರೇನು ಧ್ವನಿ ಎತ್ತಿಲ್ಲ. ಅದೇ ಬಿಜೆಪಿಯ 3.5 ವರ್ಷ, 3.75 ವರ್ಷ ರಾಜ್ಯದಲ್ಲಿ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದ್ರು. ಆದರೆ ಯಾರು ಶಿಕ್ಷಕರ ಪರವಾಗಿ ಮತ್ತೆ ನೌಕರರ ಪರವಾಗಿ ಅವರು ಯಾರು ಬರಲಿಲ್ಲ. ಅವರು ಯಾವುದೇ ಕೆಲಸವನ್ನು ಅವ್ರು ಮಾಡಲಿಕ್ಕೆ ಅವ್ರು ಆಗಿಲ್ಲ. ಅದೇ ಹೇಳಿದ್ರಲ್ಲ ಮಂಜುನಾಥ್ ಅವರು ಹೇಳಿದ್ರು, ಕೊನೆ 5-6 ಜನ ಸತ್ರು, ಅದಕ್ಕೂ ಸಹ ಸ್ಪಂದನೆ ಮಾಡುವಂತ ನೀಚ ಸರ್ಕಾರ ಇತ್ತು ಅಂತ ಅವ್ರು ಹೇಳಿದ್ರು. ಆದರೆ ಇವತ್ತು ಒಬ್ಬ ಪ್ರಾಮಾಣಿಕವಾಗಿ ಇವತ್ತು ಜನಪರವಾಗಿ ನುಡಿದಂತೆ ನಡೆದಿರುವಂತ ಮುಖ್ಯಮಂತ್ರಿ ರಾಜ್ಯದಲ್ಲಿ ಇದ್ದಾರೆ, ಅದು ಸಿದ್ದರಾಮಯ್ಯ ಇದ್ದಾರೆ. ನಾನು ಮೊನ್ನೆ ಮೀಟಿಂಗ್ ಅಲ್ಲಿ ಮಾತಾಡ್ತಾ ಹೇಳಿದ್ರು, ನಮ್ಮ ಪಕ್ಷದ MLAಗಳಿಗೆ, MPಗಳಿಗೆ ನಮ್ಮ ಪಕ್ಷದ ಮಂತ್ರಿಗಳಿಗೆ ಕರೆದು ಅವತ್ತು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಕರೆದು ಜಾರಿ ಆಗಲಿಲ್ಲ. ಅದ್ರ ಬಗ್ಗೆ ಚರ್ಚೆ ಬಂತು ನಮಗೆ. ಅದು ಯಾಕೆ ಚರ್ಚೆಯಲ್ಲಿ ಬಂತು ಅಂತ ಹೇಳಿದ್ರೆ, ಪ್ರಣಾಳಿಕೆಯಲ್ಲೂ ಸಹ ಅದು ಬಂದಿದೆ ಅಂತ ಅವತ್ತು ಹೇಳಿದಾಗ ಅದು ಆಗ್ಬೇಕು ಅನ್ನೋದು ನಮ್ದು ವಾದ ಇದೆ. ಇಷ್ಟು ಯಾಕಂದ್ರೆ ನಮ್ಮ ತಾಲೂಕಿನ ಶಿಕ್ಷಕರು 100ಕ್ಕೆ 99% ಅಲ್ಲ, 100ಕ್ಕೆ 100% ತೆಗಿತಾ ಇದ್ದಾರೆ. ಯಾವ ಗೌರ್ಮೆಂಟ್ ಶಾಲೆಯಲ್ಲಿ ಇರ್ಬೋದು, ಯಾರು ಅಷ್ಟೊಂದು ತೆಗಿಲಿಕ್ಕಾಗಲಿಲ್ಲ. ಅಂತ ಶಾಲೆಯಲ್ಲಿ 100% ಇವತ್ತು ತೆಗಿತಾ ಇದ್ದಾರೆ. ಅಂದ್ರೆ ಶಿಕ್ಷಕರು ತುಂಬಾ ಚೆನ್ನಾಗಿದ್ದಾರೆ. ನೌಕರರು ಸಹ ಅತ್ಯಂತ ಅತ್ಯಂತ ಹೆಚ್ಚಾಗಿ ಕೆಲಸ ಮಾಡ್ಕೊಂಡು ಇವತ್ತು ಸರ್ಕಾರದ ಒಬ್ಬ ಧ್ವನಿಯಾಗಿ ನಾನಿದ್ದೀನಿ. ನಮ್ಮದೇ ಸರ್ಕಾರ, ನೀವು ಬೇರೆಯವ್ರನ್ನ ಯಾರಾದ್ರು ಆಯ್ಕೆ ಮಾಡಿದ್ದಾದ್ರೆ ಅದು ಪ್ರಯೋಜನ ಪಡೋದು. ಅವ್ರು ಏನೇ ಕೂಗಾಡಿದ್ರು ಅದು ಧ್ವನಿ ಸಾಕಾಗೋದಿಲ್ಲ. ಆದರೆ ನಮ್ಮದೇ ಸರ್ಕಾರದ ಇವತ್ತು ನಮ್ಮ ವ್ಯಕ್ತಿಗಳು ಆ ಧ್ವನಿ ಎತ್ತಿದರೆ ಮಾತ್ರ ಸರ್ಕಾರ ತಲೆ ಬಾಗುತ್ತೆ. ಅದಕ್ಕೆ ನಿಮಗೆ ಸಿಗುತ್ತೆ, ಎಲ್ಲ ಬೇಡಿಕೆಗಳನ್ನು ಈಡೇರಿಸುವಂತಾಗುತ್ತೆ. ಯಾಕಂದ್ರೆ ನುಡಿದಂತೆ ನುಡಿದಂತ ಸರ್ಕಾರದಲ್ಲಿ ಮುಖ್ಯಮಂತ್ರಿಗಳು 5 ಗ್ಯಾರಂಟಿಗಳನ್ನು ಈ ರಾಜ್ಯದ ಜನರಿಗೆ ಕೊಟ್ಟಿದ್ರು. 3600 ಓಟು ಹಾಳಾಗಿ.